ಮಂಗಳನು ಆಗಸ್ಟ್ ಇಪ್ಪತ್ತಾರಕ್ಕೆ ಮಿಥುನ ರಾಶಿಗೆ ಸಂಚರಿಸಿದೆ. ಮಂಗಳನು ಅನುಕೂಲಕರ ಸ್ಥಾನದಲ್ಲಿದ್ದೇ ಅದೃಷ್ಟದ ಬೆಂಬಲ ಸಿಗೋದ್ರಿಂದ ತುಂಬನೇ ಒಳ್ಳೆಯ ಪ್ರಯೋಜನವನ್ನು ಪಡಿತೀರಿ. ಹದಿನೆಂಟು ತಿಂಗಳ ಬಳಿಕ ಮಂಗಳನು ಮಿಥುನ ರಾಶಿಗೆ ಸಂಚರಿಸಿದ್ದಾನೆ. ಈ ಸಂಚಾರ ನಾಲ್ಕು ರಾಶಿಯ ಜನರಿಗೆ ಮಂಗಳಕರವಾಗಿರುತ್ತೆ. ಮೊದಲಿಗೆ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಮಂಗಳನು ಹನ್ನೊಂದನೇ ಮನೆಯಲ್ಲಿ ಸಾಗಿದ್ದಾನೆ. ಮಿಥುನ ರಾಶಿಯಲ್ಲಿ ಮಂಗಳನ ಸಂಚಾರ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ತುಂಬ ಒಳ್ಳೆಯ ಫಲವನ್ನು ಕೊಡ್ತಾ ಇದೆ. ಈ ಅವಧಿಯಲ್ಲಿ ಆರ್ಥಿಕವಾಗಿ ತುಂಬ ಒಳ್ಳೆಯದಾಗತ್ತೆ. ಅಂದರೆ ಆರ್ಥಿಕ ಶುಭ ಫಲಗಳು ಸಿಗ್ತವೆ. ಬಹುದಿನಗಳಿಂದ ಖರೀದಿಸಲು ಬಯಸುವ ವಸ್ತುಗಳು ಖರೀದಿಸೋದಕ್ಕೆ ಸಾಧ್ಯವಾಗತ್ತೆ. ಕೆಲಸದಲ್ಲಿ ಒಳ್ಳೆಯ ಅವಕಾಶ ಸಿಗುತ್ತೆ ನಿಮಗೆ. ಕಾರ್ಯಕ್ಷೇತ್ರದಲ್ಲಿ ಚೆನ್ನಾಗಿದೆ. ಕೆಲಸ ಬದಲಾಯಿಸೋದಕ್ಕೆ ಏನಾದರೂ ಯೋಚಿಸ್ತಾ ಇದ್ದರೆ ಸಿಂಹರಾಶಿಯವರು, ಇದು ಒಳ್ಳೆ ಟೈಮು, ಬದಲಾಯಿಸಬಹುದು. ಒಳ್ಳೆ ಕಡೆ ನಿಮಗೆ ಕೆಲಸ ಸಿಗತ್ತೆ. ವ್ಯಾಪಾರಿಗಳಿಗೆ ಮತ್ತು ಉದ್ಯಮಿಗಳಿಗೆ ಈ ಅವಧಿ ಬಹಳ ಅನುಕೂಲಕರವಾಗಿದೆ. ಸಿಂಹರಾಶಿ ವ್ಯಾಪಾರಿಗಳಿಗೆ ವ್ಯವಹಾರದಲ್ಲಿ ಉತ್ತಮ ಪ್ರಯೋಜನವನ್ನು ಪಡಿತೀರಿ. ವೈಯಕ್ತಿಕ ಬದುಕಿನ ಬಗ್ಗೆ ನೋಡೋದಾದರೆ ಈ ಅವಧಿಯಲ್ಲಿ ಸಿಂಹರಾಶಿಯವರಿಗೆ ಬಹಳ ಅನುಕೂಲಕರವಾಗಿದೆ. ವೈಯಕ್ತಿಕ ಜೀವನ ಚೆನ್ನಾಗಿದೆ, ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಮಂಗಳನು ಐದನೇ ಮನೆಯಲ್ಲಿದ್ದಾನೆ. ಮಿಥುನ ರಾಶಿಯಲ್ಲಿ ಮಂಗಳನ ಸಂಚಾರ ಅನ್ನುವಂಥದ್ದು ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ಅದೃಷ್ಟದ ಬೆಂಬಲ ಇದ್ದ ಹಾಗೆ. ಈ ಅವಧಿಯಲ್ಲಿ ಆಧ್ಯಾತ್ಮಿಕ ವಿಷಯದ ಕಡೆಗೆ ನೀವು ಹೆಚ್ಚಾಗಿ ಗಮನ ಹರಿಸ್ತೀರಿ. ವೃತ್ತಿ ಬದುಕಿನಲ್ಲಿ ತೃಪ್ತಿ ತರುತ್ತೆ, ಆದಾಯ ಉತ್ತಮವಾಗಿರುತ್ತೆ. ಈ ಅವಧಿಯಲ್ಲಿ ಪಾಲುದಾರಿಕೆ ವ್ಯವಹಾರ ಮಾಡ್ತಾ ಇರುವವರು ಉತ್ತಮ ಪ್ರಯೋಜನವನ್ನು ಪಡೀತಾರೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡುವಂಥವರು. ಆರ್ಥಿಕವಾಗಿ ಈ ಅವಧಿ ಬಹಳ ಅನುಕೂಲಕರವಾಗಿದೆ. ಹಣಕಾಸಿನ ಸ್ಥಿತಿ ಚೆನ್ನಾಗಿರುತ್ತೆ ಕುಂಭರಾಶಿಯವರಿಗೆ. ವೈಯಕ್ತಿಕ ಜೀವನದ ಬಗ್ಗೆ ನೋಡೋದಾದರೆ ಈ ಸಮಯ ತುಂಬಾನೇ ಚೆನ್ನಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಈ ಅವಧಿ ಬಹಳ ಅನುಕೂಲಕರವಾಗಿದೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯಲ್ಲಿ ಮಂಗಳ ಹತ್ತನೇ ಮನೆಯಲ್ಲಿದ್ದಾನೆ. ಈ ಅವಧಿಯಲ್ಲಿ ವೃತ್ತಿ ಬದುಕಿನಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಿ. ಕೆಲಸದಲ್ಲಿ ತೃಪ್ತಿ ಇರುತ್ತೆ. ವ್ಯಾಪಾರಿಗಳ ಯಶಸ್ಸನ್ನು ಪಡೀತಾರೆ. ಆರ್ಥಿಕವಾಗಿ ಈ ಸಮಯ ತುಂಬ ಚೆನ್ನಾಗಿರುತ್ತೆ ಕನ್ಯರಾಶಿಯವರಿಗೆ. ಇನ್ನು ಕನ್ಯರಾಶಿ ವ್ಯಾಪಾರಿಗಳು ಉತ್ತಮ ಪ್ರಗತಿ ಕಾಣೋದಕ್ಕೆ, ಅಂದರೆ ವ್ಯಾಪಾರದಲ್ಲಿ ಉತ್ತಮ ಪ್ರಗತಿ ಕಾಣೋದಕ್ಕೆ ಮತ್ತು ವ್ಯಾಪಾರವನ್ನು ವಿಸ್ತರಿಸೋದಕ್ಕೆ ಸಹಾಯವಾಗುತ್ತೆ. ಈ ಸಮಯದಲ್ಲಿ ನಿಮ್ಮ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ ಕನ್ಯರಾಶಿಯವರು. ಆರೋಗ್ಯ ಉತ್ತಮವಾಗಿರುತ್ತೆ. ಒಟ್ಟಾರೆಯಾಗಿ ಮಂಗಳನ ಮಿಥುನ ರಾಶಿಯಲ್ಲಿ ಇರುವ ಈ ಸಮಯ ಕನ್ಯಾ ರಾಶಿಯವರಿಗೆ ಬಹಳ ಶುಭಕರವಾಗಿರುತ್ತೆ. ಇನ್ನು ಮೇಷರಾಶಿ. ಮೇಷರಾಶಿಯವರಿಗೂ ಕೂಡ ಮಂಗಳ ಶುಭ ಸ್ಥಾನದಲ್ಲೇ ಇದ್ದಾನೆ. ಮಂಗಳನ ಈ ಸಮಯ ಅನ್ನುವಂಥದ್ದು ಸಂಪೂರ್ಣ ಅನುಕೂಲಕರ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೂ ಪ್ರಯೋಜನವನ್ನು ನೀವು ಪಡಿತೀರಿ. ಸಂಪೂರ್ಣ ಇಲ್ಲದಿದ್ರೂ ಕೂಡ ಪ್ರಯೋಜನ ಅಂತೂ ಮಂಗಳನಿಂದ ಮೇಷರಾಶಿಯವರಿಗೆ ಇದ್ದೇ ಇದೆ. ಆರೋಗ್ಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆದರೆ ವೃತ್ತಿ ಬದುಕಿನ ದೃಷ್ಟಿಯಿಂದ ನೋಡುವುದಾದರೆ ಈ ಸಮಯ ಮೇಷರಾಶಿಯವರಿಗೆ ಬಹಳ ಉತ್ತಮವಾದ ಸಮಯವಾಗಿದೆ. ಮಂಗಳನ ಸಂಚಾರ ನಿಮಗೆ ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ತರುತ್ತೆ. ವೈಯಕ್ತಿಕ ಜೀವನದ ಕಡೆ ಗಮನ ಹರಿಸಬೇಕು ಸ್ವಲ್ಪ, ಹಾಗೆ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೂಡ ಕೊಡಬೇಕಾಗತ್ತೆ.
ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.